ಹಾಗಾದರೆ ಪರಮಾತ್ಮ ಯಾರು? ಪರಮಾತ್ಮ ಎಲ್ಲಿದ್ದಾನೆ? ಪರಮ ಮತ್ತು ಆತ್ಮ ಪರಮಾತ್ಮ. ಪರಮ ಎಂದರೆ ಶ್ರೇಷ್ಠವಾಗಿರುವ, ಆತ್ಮ ಎಂದರೆ ಜೀವ. ಯಾವ ಮಾನವ ಈ ಭೂಮಿಯ ಮೇಲೆ ಶ್ರೇಷ್ಠವಾದ ಜೀವವನ್ನು ಹೊತ್ತಿರುತ್ತಾನೋ ಅವನು ನಿಜವಾದ ಪರಮಾತ್ಮ ಕಾರಣು. ಆದ್ರ ಸಪ್ತದಾತಂ ಸಮಂ ಪಿಂಡಂ ಸಮಯೋನಿ ಸಮದ್ಭವಂ. ಸಪ್ತದಾತಂ ಸಮಂ ಪಿಂಡಂ ಸಮಯೋನಿ ಸಮದ್ಭವಂ. ಆತ್ಮಜೀವ ಸಮಾಯುಕ್ತಂ ವರ್ಣನ ಕಿಂ ಪ್ರಯೋಜನಂ. ಗಡ್ಡ ಮೀಸೆ ಮೂಡಿ ಬಂದರೆ ಗಂಡು ಎನ್ನುವರು, ಗಡ್ಡ ಮೀಸೆ ಮೂಡಿ ಬಂದರೆ ಗಂಡು ಎನ್ನುವರು, ಎದೆ ಮುಡಿ ಬಂದರೆ ಹೆಣ್ಣೆನ್ನುವರು. ಆದರೆ ಒಳಗೆ ಇರುವ ಸುಳಿವು ಆತ್ಮ ಹೆಣ್ಣು ಅಲ್ಲ, ಗಂಡು ಅಲ್ಲ, ನಿಜವಾದ ಪರಮಾತ್ಮ ಕಾರಿರು. ಆರ್ದ್ರ ಪತ್ರ ಶಾಖಾದಿ ರೂಪೇಣ ಯಥಾ ಸೃಷ್ಟಿ ವಿಪಾದಪಃ ಯಥಾ ಭೂಮ್ಯಾದಿ ರೂಪೇಣ ಶಿವ ಏಕೋ ವಿರಾಜತೆ ಎಂಬ ತತ್ವ ಸಿದ್ಧಾಂತ ಶಿಖಾಮಣಿಯ ಮಾತಿನಂತೆ ಈ ವಿರಳ ಘನವಸ್ತುವಿನ ವೈಭವವೇ ಈ ವಿಶ್ವವಾಗಿದೆ. ದಮ್ಯನು ಹದಮ್ಯನಾಗಿಯೂ, ಅಪ್ರಮೇಯನು ಭ್ರಮೆಯನಾಗಿಯೂ, ಗೋಚರನು ಅಗೋಚರನಾಗಿಯೂ ಈ ನಾಡಿನ ಸಮಸ್ತ ಸೃಷ್ಟಿ ಲಯ ರೂಪದಲ್ಲಿ ತೋರಿದ್ದಾನೆ. ಮಹಾಮಹಿಮನ ಚಿತ್ತನ ಕಾರ್ಯದ ಒಂದಂಶವನ್ನು ಸಾರುವೆ ಕೇಳಿರಿ ನೀವೆಂದು. ಪಂಚಭೂತಗಳಿಂದ ನಿರ್ಮಿತವಾದ ಜಗತ್ತು, ಪಂಚಭೂತಗಳಿಂದ ನಿರ್ಮಿತವಾಗಿರುವ ಜಗತ್ತು ಎಂದರೆ ಅಪ್ಪು, ತೇಜ, ವರುಣ, ವಾಯು, ಆಕಾಶ. ಹೀಗೆ ಪಂಚಭೂತಗಳಿಂದ ನಿರ್ಮಿತವಾದ ಈ ಜಗತ್ತಿನಲ್ಲಿ ಪಂಚೇಂದ್ರಿಯಗಳಿಂದ ನಿರ್ಮಿತವಾದ ಮಾನವ, ಪಂಚೇಂದ್ರಿಯಗಳಿಂದ ನಿರ್ಮಿತವಾದ ಮಾನವ ಎಂದರೆ ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ, ಹೀಗೆ ಪಂಚೇಂದ್ರಿಯ.